ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಗಮನ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಬೈಕ್ ಟ್ಯಾಕ್ಸಿ ಬಗ್ಗೆ ತುಂಬ ಜನ ಅಪ್ಡೇಟ್ನ ಕೇಳ್ತಾ ಇದ್ದೀರಿ. 11ನೇ ತಾರೀಕು ಅಂದರೆ ನಿನ್ನೆ ಇಯರಿಂಗ್ ಇತ್ತು, 11/6/2025, ಓಕೆನಾ? ಇಯರಿಂಗ್ ಇತ್ತು ಇವತ್ತಿನ ದಿನ. ಆದರೆ ಏನಾಯಿತು ಏನೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸುಮಾರು ಜನ ಬೈಕ್ ಟ್ಯಾಕ್ಸಿ ಬಗ್ಗೆ ಕೇಳ್ತಾ ಇದ್ದೀರಾ, ಬೈಕ್ ಟ್ಯಾಕ್ಸಿ ಏನಾಗುತ್ತೆ, ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ಲ ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಾ. ಅದರಲ್ಲೂ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನಿನ್ನೆ ಏನಾಯಿತು ಅಂತಂದರೆ, ನಿನ್ನೆ ಗೊತ್ತಾಗಿರುವಂತಹ ಮಾಹಿತಿ ಅಂದರೆ ಪಬ್ಲಿಕ್ ಡೊಮೈನಲ್ಲಿ ಎಲ್ಲೂ ಇದ್ರ ಬಗ್ಗೆ ಅಪ್ಡೇಟ್ ಎಲ್ಲೂ ಸಿಗ್ತಾ ಇಲ್ಲ. ಸುಮಾರು ಜನ ಕೇಳ್ತಾ ಇರೋದೇನಪ್ಪ ಅಂದರೆ, ಬೈಕ್ ಟ್ಯಾಕ್ಸಿ ಬಗ್ಗೆ ಏನಾದರೂ ಡೀಟೇಲ್ಸ್ ಕೊಡಿ, ಅಲ್ಲೇನು ನಡೀತಾ ಇದೆ, ವಾದ ವಿವಾದ ಆಗಲಿ ಇಲ್ಲ ಅಂದರೆ ಅಥವಾ ಏನಾದರೂ ಅಪ್ಡೇಟ್ಸ್ ಇದೆಯಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲಿ ಎಲ್ಲೂ ಪಬ್ಲಿಕ್ ಡೊಮೈನಲ್ಲಿ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಯಾವುದೇ ನ್ಯೂಸ್ ಚಾನಲಲ್ಲಾಗಿರ್ಬೋದು, ಇಲ್ಲ ಯಾವುದೇ ಸರ್ಕಾರದ ಪರವಾಗಿರುವಂತಹ ಯಾವುದೇ ಅಪ್ಡೇಟ್ಗಳಾಗಲಿ, ಹೈಕೋರ್ಟ್ ಪರವಾಗಲಿ ಯಾವುದೇ ಅಪ್ಡೇಟ್ಗಳಾಗಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ ಅಲ್ಲೇನು ನಡೀತಿದೆ ಅಂತ. ಸೊ ಇಲ್ಲೇನಾಗಿದೆ ಅಂತಂದರೆ, ನಿನ್ನೆ ಗೊತ್ತಾದಂತಹ ಮಾಹಿತಿ ಒಂದು ಅಲ್ಲಿ ಅಂದರೆ ಒಂದು ಕಡೆ ಕೇಳ್ಪಡ್ತಿರುವಂತಹ ಮಾಹಿತಿ ಏನಪ್ಪ ಅಂತಂದರೆ, ನಿನ್ನೆ ಜಡ್ಜ್ಮೆಂಟ್ ಸಾರಿ ಹಿಯರಿಂಗ್ ಏನಿತ್ತು, ಟೇಬಲ್ ಮೇಲೆಗೆ ನಿನ್ನೆ ಕೇಸ್ ನಂಬರ್ ಬಂದಿಲ್ಲ. ಸೊ ಇದನ್ನು 20ನೇ ತಾರೀಕು 8/2025ಕ್ಕೆ ಮತ್ತೆ ಹಿಯರಿಂಗ್ ಡೇಟ್ನ ಮುಂದೂಡಿಕೆ ಹಾಕಿದ್ದಾರೆ. ಸೊ ನಿನ್ನೆ ಯಾವುದೇ ರೀತಿ ಟೇಬಲ್ ಮೇಲೆ ಇದು ಬಂದೇ ಇಲ್ಲ, ಇದ್ರ ಬಗ್ಗೆ ಯಾವುದೂ ಚರ್ಚೆನೂ ಆಗಿಲ್ಲ ಅಂತ ಕೇಳ್ಪಟ್ಟೆ. ಇದು ಸರಿ ನಿಜಾನ ಅಲ್ವಾ ಅಂತ ಗೊತ್ತಿಲ್ಲ. ಆದರೆ ಎಲ್ಲೂ ಪಬ್ಲಿಕಲ್ಲಂತೂ ಏನು ಲೈಕ್ ಪಬ್ಲಿಕ್ ಡೊಮೈನಲ್ಲಂತೂ ಏನೂ ಅಪ್ಡೇಟೇ ಸಿಗ್ತಾ ಇಲ್ಲ. ಈ ಥರ ಆಯಿತು, ಲೈಕ್ ಈಗ ಈ ಲಾಯರ್ ಬಂದು ಈ ಥರ ಮಾತನಾಡಿದ್ರು, ಬೈಕ್ ಟ್ಯಾಕ್ಸಿ ಪರ ಅವ್ರು ಹಿಂಗೆ ಮಾತಾಡಿದ್ರು, ಆಟೋ ಪರ ಅವ್ರು ಹಿಂಗೆ ಮಾತಾಡಿದ್ರು, ಈ ಥರ ಯಾವುದೇ ರೀತಿ ಅಪ್ಡೇಟ್ ಅಂತೂ ಸಿಗ್ತಾ ಇಲ್ಲ. ಜಸ್ಟ್ ಲೈಕ್ ಈ ಥರ ಟೇಬಲ್ ಮೇಲೆ ಬಂದಿಲ್ಲ ಈ ಒಂದು ಕೇಸ್ ಅನ್ನೋದು ಕೇಳ್ಪಟ್ವಿ. ಇದು ನಿಜನಾ ಸತ್ಯನಾ ಏನು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಪಬ್ಲಿಕಲ್ಲಿ ಏನಾದರೂ ಬಂದರೆ ನಾವು ಅದ್ರ ಬಗ್ಗೆ ಏನಾದರೂ ಮಾತಾಡ್ಬೋದು. ಇದ್ರ ಬಗ್ಗೆ ನಿಮಗೇನಾದರೂ ಮಾಹಿತಿ ಇದ್ದರೆ, ಓಕೆನಾ, ನಿನ್ನೆ ಏನು ನಡೀತು ಅಥವಾ ಏನು ಬಂತು ಅನ್ನೋದು ನಿಮ್ಗೇನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ನಿಮ್ಮಿಂದ ನಾವು ತಿಳ್ಕೊತೀವಿ, ನಮ್ಮಿಂದ ಇನ್ನೊಂದಷ್ಟು ಜನ ತಿಳ್ಕೊಂತ ಅನ್ನೋದು ನಮ್ಮ ಒಂದು ಉದ್ದೇಶ. ಮತ್ತು ಇನ್ನೊಂದೇನಪ್ಪ ಅಂದರೆ, ಸುಮಾರು ಜನ ಬೈಕ್ ಟ್ಯಾಕ್ಸಿ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ. ಅದೇ ರೀತಿ ನಾವು ಕಾಯ್ತಾ ಇದ್ದೀವಿ. ನೋಡಬೇಕು ಈಗ ಏನಾಗುತ್ತೆ ಏನೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಬರುತ್ತೆ ಅನ್ನೋ ಒಂದೊಂದು ನಂಬಿಕೆಯಲ್ಲಿ ನಾವಿದ್ದೀವಿ. ಯಾವಾಗ ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಯಾಕಂತಂದರೆ ಈಗ ನಡೀತಿರೋಂತಹ ಪರಿಸ್ಥಿತಿಗಳು ಸನ್ನಿವೇಶಗಳನ್ನ ನೋಡೋದಾದರೆ, ನಾನು ನಿಮಗೆ ಲಾಸ್ಟ್ ಹಿಯರಿಂಗ್ ಡೇಟ್ ಟೈಮಲ್ಲೂ ನಾನು ಹೇಳಿದ್ದೀನಿ, ಇದು ಬರುತ್ತಾ ಬರಲ್ವಾ ಏನಾಗುತ್ತೆ, ಸುಮಾರು ಜನ ಲಕ್ಷಾಂತರ ಜನಕ್ಕೆ ಇದು ಯೂಸ್ ಇದೆ, ಆದರೂ ಯಾಕಿದು ನಮ್ಮ ಹೈಕೋರ್ಟ್ ಆಗಲಿ ಅಥವಾ ಸರ್ಕಾರದವರು ಇದನ್ನು ತಗೊಂತಿಲ್ಲ ಅಂತ. ಸೊ ನಿಜವಾಗಿ ಹೇಳ್ಬೇಕು ಅಂದರೆ ನಮಗೂ ಗೊತ್ತಿಲ್ಲ. ಯಾಕಂತಂದರೆ ನಿಮಗೆಲ್ಲ ಗೊತ್ತಿದೆ, ಬೈಕ್ ಟ್ಯಾಕ್ಸಿ ಅನ್ನೋದು ಸುಮಾರು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ನೋಡಿ, ಬೈಕ್ ಟ್ಯಾಕ್ಸಿ ಅನ್ನೋದು ಪಬ್ಲಿಕ್ಗೆ ತುಂಬ ಹೆಲ್ಪ್ ಇದೆ. ಎಲ್ಲೂ ಪಬ್ಲಿಕ್ ಬಂದ್ಬಿಟ್ಟು ನಮಗೆ ಬೇಡ ಅಂತ ಹೇಳ್ತಾ ಇಲ್ಲ. ಪಬ್ಲಿಕ್ಗೆ ಇದು ಸುಮಾರು ಹೆಲ್ಪ್ ಆಗ್ತಿದೆ. ಯಾವ್ಯಾವ ರೀತಿ ಹೆಲ್ಪ್ ಆಗ್ತಿದೆ ಅಂತಂದರೆ, ಸಮಯ ಉಳಿಸ್ಬೋದು, ಆಮೇಲೆ ದುಡ್ಡು ಒಂಚೂರು ಉಳಿಸ್ಬೋದು. ಸೊ ಸುಮಾರು ಜನ ಈಗಲೂ ಅಷ್ಟೇ ಪಾರ್ಸಲ್ನ ಬುಕ್ ಮಾಡಿಬಿಟ್ಟು ಬೈಕ್ ಟ್ಯಾಕ್ಸಿ ಕರ್ಕೊಂಡೋಗಿ ಸರ್, ತುಂಬ ಇಂಪಾರ್ಟೆಂಟ್ ಇದೆ, ಎಮರ್ಜೆನ್ಸಿ ಇದೆ, ಬೇಗ ಹೋಗ್ಬೇಕು ನಾವು, ಆಟೋದಲ್ಲಿ ಬಸ್ಸಲ್ಲಿ ಅಥವಾ ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಇದರಲ್ಲಿ ಹೋಗೋಕ್ಕಾಗಲ್ಲ, ನಾವು ಲೇಟ್ ಆಗಿಬಿಡುತ್ತೆ, ಬೈಕಲ್ಲಾದರೆ ಒಂಚೂರು ಬೇಗ ಹೋಗ್ಬೋದು ಅಂತ ಸುಮಾರು ಜನ ಈಗಲೂ ನಮ್ಗೆ ಹೇಳ್ತಾ ಇದ್ದಾರೆ ಬುಕ್ ಮಾಡಿಬಿಟ್ಟು. ಆದರೆ ಇದು ನಮ್ಮ ಸರ್ಕಾರಕ್ಕೆ ಯಾಕೆ ತಲುಪ್ತಾ ಇಲ್ಲ ಅನ್ನೋದೇ ನಮಗಂತೂ ಗೊತ್ತಾಗ್ತಾ ಇಲ್ಲ. ಇದು ಸರ್ಕಾರಕ್ಕೆ ತಲುಪಬೇಕು ಮತ್ತು ಹೈಕೋರ್ಟ್ಗೆ ತಲುಪಬೇಕು. ಬೈಕ್ ಟ್ಯಾಕ್ಸಿಯಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನೋದು ಯಾವಾಗ ಹೈಕೋರ್ಟ್ಗೆ ಮತ್ತು ಸರ್ಕಾರಕ್ಕೆ ಈ ಒಂದು ಇದು ತಲುಪುತ್ತೆ, ಆವಾಗ ಇದಕ್ಕೆ ಏನಾದರೂ ಒಂದು ಡಿಸಿಷನ್ ಅನ್ನೋದು ಆಚೆ ಬರಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ, ನನ್ನ ಅನಿಸಿಕೆ ಇದು. ಆ್ಯಂಡ್ ಇನ್ನೊಂದೇನಂತಂದರೆ, ಈ ಬೈಕ್ ಟ್ಯಾಕ್ಸಿಯಿಂದ ಎಷ್ಟು ಜನಕ್ಕೆ ಕೆಲಸ ಇದೆ ಈಗ ನೋಡಿ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಹೈಕೋರ್ಟಲ್ಲಿ ಬೈಕ್ ಟ್ಯಾಕ್ಸಿಯಿಂದ ಇಷ್ಟು ಜನಕ್ಕೆ ಇದು ಒಳ್ಳೇದಾಗ್ತಾಯಿದೆ, ಇದಿಷ್ಟು ಜನ ಇದರಿಂದ ಕೆಲಸ ಹೊಟ್ಟೆ ತುಂಬಿಸ್ಕೊತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆಯಾ ಗೊತ್ತಾಗ್ತಿಲ್ಲ ಗೊತ್ತಿಲ್ಲ. ಯಾಕಂತಂದರೆ ನಿಜ ಹೇಳ್ಬೇಕು ಅಂದರೆ ಯಾರು ಇದ್ರ ಬಗ್ಗೆ ಅದನ್ನೇ ಹೇಳ್ತಿಲ್ಲ, ಚರ್ಚೆ ಮಾಡ್ತಿದ್ದಾರಾ ಇಲ್ಲ ಅಂತ ಗೊತ್ತಿಲ್ಲ. ಈಗ ನೋಡಿ, ನಮಗೂ ನಿಮಗೂ ಗೊತ್ತಿರೋ ಪ್ರಕಾರ ಲಕ್ಷಾಂತರ ಜನ ಇದರಿಂದ ಕೆಲಸ ಮಾಡ್ತಿದ್ದಾರೆ, ಲಕ್ಷಾಂತರ ಜನ ಇದರಿಂದ ಹೊಟ್ಟೆ ತುಂಬಿಸ್ಕೊತಾ ಇದ್ದೀವಿ. ಆದರೆ ಇದು ಗೊತ್ತಾ ಸರ್ಕಾರಕ್ಕೆ, ಗೊತ್ತಾ ಕೋರ್ಟಿಗೆ ಗೊತ್ತಾ, ಗೊತ್ತಾಗ್ತಿದೆಯಾ, ಇದು ತಲುಪ್ತಿದೆಯಾ ವಿಚಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ನೋಡಬೇಕು ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಬಟ್ ಆದರೆ ನಾನು ಕೇಳೋದೇನಪ್ಪ ಅಂದರೆ, ನನ್ನ ಅನಿಸಿಕೆ ನಾನು ಹೇಳೋದೇನಪ್ಪ ಅಂತಂದರೆ, ನಾವು ಬೈಕ್ ಟ್ಯಾಕ್ಸಿನ ಎಷ್ಟು ಜನ ಮಾಡ್ತಾ ಇದ್ದೀವಿ, ಇದರಿಂದ ಎಷ್ಟು ಜನ ಹೊಟ್ಟೆ ತುಂಬ್ತಾ ಇದೆ, ಇಷ್ಟರಿಂದ ಇಲ್ಲಿ ಎಷ್ಟು ತೊಂದರೆಗಳಾಗ್ತಾ ಇದೆ, ಮತ್ತು ಪಬ್ಲಿಕ್ಗೂ ಅಷ್ಟೇ ಎಷ್ಟು ಯೂಸ್ ಆಗ್ತಾ ಇದೆ, ಪಬ್ಲಿಕ್ಗೆ ಏನೆಲ್ಲ ಯೂಸ್ ಆಗ್ತಿದೆ ಇದರಿಂದ ಅನ್ನೋದು, ಪಬ್ಲಿಕ್ ಎಷ್ಟು ಇಂಪಾರ್ಟೆಂಟ್ ಬೈಕ್ ಟ್ಯಾಕ್ಸಿ ಅನ್ನೋದು ನಮ್ಮ ಕರ್ನಾಟಕಕ್ಕೆ ಸರ್ಕಾರಕ್ಕೆ ಆಗಲಿ ಅಥವಾ ಹೈಕೋರ್ಟ್ಗೆ ಆಗಲಿ ಇದು ಯಾವಾಗ ವಿಚಾರ ತಲುಪುತ್ತೆ, ಯಾವಾಗ ಈ ವಿಚಾರ ಅವರು ಅರ್ಥ ಮಾಡ್ಕೊತಾರೆ, ಆವಾಗ ಡೆಫಿನೆಟ್ಲಿ ನನಗೆ ಗೊತ್ತಿರೋ ಪ್ರಕಾರ, ನನ್ನ ಪ್ರಕಾರ ನನಗನ್ಸಿರೋದು ಬೈಕ್ ಟ್ಯಾಕ್ಸಿ ಯಾವತ್ತಿನ ದಿನ ಬರಬಹುದು. ಬಟ್ ಅಲ್ಲಿವರೆಗೂ ಏನಾಗುತ್ತೆ ಏನಾಗಲ್ಲ ಅನ್ನೋದು ನಮ್ಮ ಕೈಯಲ್ಲಿ ಏನೂ ಇಲ್ಲ. ಸೊ ಇದು ಮತ್ತೆ ಮತ್ತೆ ಮುಂದೆ ಹೋಗ್ತಾನೆ ಇದೆ. ಸೊ ನಿನ್ನೆ 11ನೇ ತಾರೀಕು ಏನಿತ್ತು ಅವತ್ತು ಜಡ್ಜ್ I means ಅಲ್ಲಿ ಜಡ್ಜ್ ಮುಂದೆ ಇದು ಕೇಸೇ ಬಂದಿಲ್ಲ ಅನ್ನೋದು ನಾವು ಕೇಳ್ಪಡ್ತಾ ಇದ್ದೀವಿ. ಇದು ನಿಜಾನ ಸತ್ಯ ಗೊತ್ತಿಲ್ಲ. ಬಟ್ ಆದರೆ ಈ ಥರ ಆದರೆ ಏನು ಇನ್ನು ಮುಂದಕ್ಕೆ ಹೋಗ್ತಾನೆ ಇರ್ತದೆ ಹೊರತು ಇದಕ್ಕೇನೋ ಒಂದು ಕ್ಲಿಯರೆನ್ಸ್ ಆಗಿ ಕ್ಲಿಯರ್ ಏನೂ ಬರಲ್ಲ, ಕ್ಲಾರಿಟಿ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗಬಹುದು, ಏನಾಗುತ್ತೆ ಅಂತ ವೆಯ್ಟ್ ಮಾಡಿ ನೋಡೋಣ. ಅದಕ್ಕೂ ಮುಂಚೆ ನಾನು ಹೇಳೋದೇನಪ್ಪ ಅಂದರೆ, ಸುಮಾರು ಜನ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ಸ್ನ ಕೇಳ್ತಾ ಇದ್ದೀರಾ. ಸೊ ನಮಗೆ ಗೊತ್ತಾಗಿರುವಂತಹ ಅಪ್ಡೇಟ್ ಇದು.
ಏನಪ್ಪ ಅಂತಂದರೆ, ನಿನ್ನೆ ಜಡ್ಜ್ ಮುಂದೆ ಟೇಬಲ್ ಮೇಲೆ ಈ ಕೇಸು ಬಂದಿಲ್ಲ. ಅದಕ್ಕೆ 20ನೇ ತಾರೀಕು 8ನೇ ತಿಂಗಳು 2025ಗೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ನ ಮುಂದೂಡಿಕೆ ಹಾಕಿದ್ದಾರೆ. ಸೊ ಅವತ್ತು ನೋಡೋಣ ಏನಾಗುತ್ತೆ ಅಂತ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಇನ್ನೊಂದೇನು, ವೆಯ್ಟ್ ಮಾಡ್ತಾನೆ ಇದೀವಿ ನಾವಂತೂ. ಅದರಲ್ಲೂ ಎಸ್ಪೆಷಲಿ ನಮ್ಮ ಡೆಲಿವರಿ ಬಾಯ್ಸ್ ಆಗಲಿ, ಇಲ್ಲಾಂದರೆ ರೈಡರ್ಸ್ ಆಗಲಿ, ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ದೀವಿ. ಆಟೋದವರು ಆಗಲಿ ಇದ್ರ ಬಗ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಏನಕ್ಕಂದ್ರೆ ಇದಕ್ಕೇನಾದರೂ ಒಂದು ಕ್ಲಿಯರೆನ್ಸ್ ಆಗಿ, ಕ್ಲಿಯಾರಿಟಿಯಾಗಿ ಏನಾದರೂ ಒಂದು ಆಚೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ನೋಡೋಣ, ಅಲ್ಲಿವರೆಗೂ ಇದ್ರ ಬಗ್ಗೆ ವೆಯ್ಟ್ ಮಾಡ್ತಾ ಇರಬೇಕು, ವೆಯ್ಟ್ ಮಾಡ್ತಾನೆ ಇರಬೇಕು, ಏನು ಮಾಡೋಕ್ಕಾಗಲ್ಲ. ಏನಾಗುತ್ತೆ ಅನ್ನೋದು ವೆಯ್ಟ್ ಮಾಡ್ತಾ ಇರಬೇಕು. ನನ್ನ ಪ್ರಕಾರ ಏನಾಗುತ್ತೆ ಅಂದರೆ, ವೆಯ್ಟ್ ಮಾಡಿ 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 ಇದು ಕೊನೆಗೆ ಒಂದು ದಿವಸ ಯಾವತ್ತಾದರೂ ಬೈಕ್ ಟ್ಯಾಕ್ಸಿ ನಡೆಸಿ ಅನ್ನೋದಾಗಲಿ, ಇಲ್ಲ ಬೈಕ್ ಟ್ಯಾಕ್ಸಿ ಬೇಡ ಅನ್ನೋದಾಗಲಿ ಬರೋ ಅಷ್ಟಿಗೆ ಈ ಬೈಕ್ ಟ್ಯಾಕ್ಸಿ ಅನ್ನೋ ಕಾನ್ಸೆಪ್ಟೇ ನಾವು ಮರ್ತೋಗ್ಬಿಡ್ತೀವಿ ಅಂತ ಅನಿಸ್ತಾ ಇದೆ. ಅಂದರೆ ಈ ಥರ ಒಂದು ಇತ್ತ, ಬೈಕ್ ಟ್ಯಾಕ್ಸಿ ಇತ್ತ, ಓ ಹೌದಾ ಅನ್ನೋಂಥ ಒಂದು ಸಿಚುವೇಶನ್ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂತಂದರೆ ಈ ಥರ ಹಿಯರಿಂಗ್ ಡೇಟ್ನ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ರೆ, ಸೊ ಯಾವತ್ತೋ ಒಂದು ದಿವಸ ಇದು ಬರೋಷ್ಟಿಗೆ ಏಯ್ ಬೈಕ್ ಟ್ಯಾಕ್ಸಿ ಅನ್ನೋದು ಇತ್ತ, ಹೌದಾ, ಈ ಥರನೂ ಒಂದು ಇತ್ತ ಅನ್ನೋದು ನಾವೇ ಮರ್ತೋಗ್ತೀವಿ, ನಾವೇ ಅದನ್ನ ಬಗ್ಗೆ ಇದಾಗ್ಬಿಡ್ತೀವಿ ಅನ್ನೋ ಅಷ್ಟು ಲೆವೆಲ್ಗೆ ನನಗೆ ಅನಿಸ್ತಾ ಇದೆ. ಯಾಕಂತಂದರೆ ಈಗ ಏನೋ ಒಂದು ಅಪ್ಡೇಟು, ಚಿಕ್ಕ ಪುಟ್ಟ ಅಪ್ಡೇಟ್ ಏನೋ ಆಗುತ್ತೆ ಅನ್ನೋದು ಬರ್ತಾ ಇಲ್ಲ, ಇದು ಇಲ್ಲ ಅದು ಇಲ್ಲ ಅನ್ನೋ ಒಂಥರ ಆ ಥರ ಪರಿಸ್ಥಿತಿ. ಅದಕ್ಕೆ ನಾನು ಈ ಒಂದು ಮಾತು ಹೇಳ್ತಾ ಇದ್ದೀನಿ, ಇದು ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದೇನಂತಂದರೆ, ಕಮೆಂಟ್ ಬಾಕ್ಸಲ್ಲಿ ನಾನು ಏನಕ್ಕೆ ಮೆನ್ಷನ್ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ಈಗ ನೋಡಿ ನನಗೇನೋ ಒಂದು ಇನ್ಫಾರ್ಮೇಷನ್ ಒಂದು ಅಷ್ಟು ಜನದಿಂದ ಕಲೆಕ್ಟ್ ಮಾಡ್ಕೊಂಡು ನಾನು ಒಂದು ವೀಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ. ನಿಮಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇರೆ ಕಡೆಯಿಂದ ಗೊತ್ತಿರಬಹುದು, ಅದನ್ನು ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ನಾನು ಅದನ್ನು ನೋಡಿ ತಿಳ್ಕೊತೀನಿ, ಒಂದಷ್ಟು ಜನನು ಅದನ್ನು ನೋಡಿ ತಿಳ್ಕೊಬಹುದು ಅನ್ನೋದೇ ನನ್ನ ಒಂದು ಇದು. ಸೊ ದಯವಿಟ್ಟು ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ, ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯಾರಾದರೂ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.